ಅರೇ ಪರಂದೊಕ್ಕ, ನನ್ ತಲೆಗೆ ಹೊಡೆದ್ರಿ ನೀವು. ಅಯ್ಯಯ್ಯೋ, ನನ್ ತಲೆಗೆ ಹೋಯ್ತು ಹೋಯ್ತು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅಲ್ಲಿ ಹೊಂಟಾರ ಜಲ್ಜವಕ್ಕರಲ್ಲ ಅವ್ರು. ಹೌದವ್ರ ಕ್ಯಾಂಪಸ್ ಹಿರಿಯರು. ಅಲ್ಲ, ನಿನ್ನೆ ಹೀರಿಕಾಯಿ ತಗೊಂಡು ಹೋಗಿ ಇನ್ನ ರೊಕ್ಕ ಕೊಟ್ಟಿಲ್ಲ ನೋಡು. ಆಗ ತಂದು ಕೊಡ್ತಾನಂದಾರು, ಹೊಳ್ಳಿ ಸುದ್ದಿನೇ ಇಲ್ಲ. ಏರಿ ಜಲ್ಜವಕ್ಕರ, ಜಲ್ಜವಕ್ಕರ, ಇಲ್ಲರಿ ನಾ ಸೌಜನ್ಯ. ಬರ್ರಿ ಇಲ್ಲ ಅಕ್ಕರ. ಯಾಕೋ ಸೌಜನ್ಯ? ಅಕ್ಕರ, ಅದು ಹೀರಿಕಾಯಿ ರೊಕ್ಕನ ಕೊಡ್ಲಿಲ್ಲಲ್ರಿ ನೀವು. ನಿನ್ನೆ ರೊಕ್ಕ ತಂದಿಲ್ಲ ಅಂತೇಳಿ ಹಂಗ ಹೋದ್ರಿ, ಆಮೇಲೆ ತಂದು ಕೊಡ್ತೇನಂದಾರು, ಹೊಳ್ಳಿ ಏನು ತಂದ ಕೊಡ್ಲಿಲ್ರಿ. ತಂದಿರೇನ್ರಿ ರೊಕ್ಕ ಅಕ್ಕರ? ಹಾ, ಇವ ಆದ ರೊಕ್ಕ ಐತಂಗಿ, ನಿನಗ ಹೇಳುದು ಮರ್ತ ಬಿಟ್ ನೋಡ್ ನಾನು. ಹೇಳ್ಬೇಕನ್ನಿ ಆಗ ಬಂದು ಹೊಳ್ಳೆ ಕೆಲ್ಸದ ಗದ್ದಲ್ದಾಗ ಹೇಳಕ್ ಆಗ್ಲಿಲ್ವಾ, ನಿಮ್ಮ ಮನಿ ಕಡೆ ಬರಾಕ್ ಆಗ್ಲಿಲ್ಲ. ಯವ್ವ, ಎಲ್ಲಿ ರೊಕ್ಕ ಬಿಡವ, ರೊಕ್ಕ ಕೊಡುದಿಲ್ವಾ ನಾನು? ಆ ರೊಕ್ಕ ಕೊಡುದಿಲ್ಲ ಯಾಕ್ರಿ ಅಕ್ಕಾರ? ಅಲ್ರಿ, ನಿನ್ನೇನ ಕೊಡಬೇಕಾದ್ರೆ ಹೇಳೇನ್ರಿ ನಿಮಗ ರೊಕ್ಕಕ್ರಿ ಮತ್ತಿವು ಅಂತ ಹೇಳಿ 30 ರೂಪಾಯಿ ಕೊಡ್ತಾನಂದಾರ, ಮತ್ತೇನ್ರಿ ಇದು ರೊಕ್ಕ ಕೊಡುದಿಲ್ಲ ಅನ್ನಕತ್ತೀರಲ್ಲ, ಯಾಕ್ರಿ ಅಕ್ಕಾರ? ಅಯ್ಯ, ಯಾಕಂದ್ರ ಯವ್ವ, ನೀ ಕೊಟ್ಟಿದ್ ಹೀರಿಕಾಯಿ ಒಂದು ಚಲೋ ಇದ್ದಿದ್ದಿಲ್ವಾ, ಎಲ್ಲ ಹುಳುಕಾಗ್ಯಾವು. ಹಾ, ಅಷ್ಟು ಹುಳುಕ ಇದ್ದು ಅಟ್ಟು ಚಲೋ ನೋಡ್ ನಾನು. ಅಲ್ಲ, ಚಲೋ ಇಲ್ಲ ಬಿಟ್ಟಿಲ್ಲ, ಮತ್ತೆ ಅದಕ್ಕೆ ರೊಕ್ಕ ಕೊಡ್ದವಕ ಇಲ್ವಾ? ನಾ ಕೊಡುದಿಲ್ಲ. ಸುಳ್ಳ ನನಗ ಎಳೆಯವದಾವು ಚಲೋ ಅದಾವ ಅಂತೇಳಿ ಕೊಟ್ಟಿವ. ನಾನು ಹೋಗ್ಲಿ ಬಿಡು ಅಂತೇಳಿ ತಗೊಂಡ್ ಹೋಗಿ ಮನಿಗೆ ಹೋಗಿ ಪಲ್ಯ ಮಾಡಿದ್ರಾತಂತೇಳಿ ಹೆಚ್ಚಿದ್ರ ಒಂದು ಚಲೋ ಇಲ್ವಾ. ನಾ ಒಂದೀಟು ಒಂದನ್ನು ಪಲ್ಯನ ಮಾಡಿಲ್ಲ ನಾನು. ಅಟ್ಟು ತಗೊಂಡ್ ಹೋಗಿ ಮುಸ್ರಿ ಮನಿಗೆ ಹಾಕಿ ನೋಡು. ಅದಕ್ಕೆ ರೊಕ್ಕ ಕೊಡುದಿಲ್ಲ ಬಿಡ್ ನಾನು. ಅಯ್ಯಯ್ಯ ಅಕ್ಕಾರ, ಇದೊಳ ಕತಿ ಯಾಕೆ ಬಿಡ್ರಿ ನಿಮ್ದು. ಅಲ್ರಿ, ಹೀರಿಕಾಯಿ ನಾನು ಒಳಗೆ ಹಾಕೊಂಡು ನೋಡ್ಲಿ ಅವ್ನು ಹೆಂಗದಾವು ಬಿಟ್ಟಾವು ಅಂತೇಳಿ. ನಾನು ಕೊಡ್ಬೇಕಾದ್ರೆ ಏನ್ ಹೇಳಿನ್ರಿ ನಿಮಗ? ರೊಕ್ಕಕ್ರಿ ಅಕ್ಕಾರ ಅನ್ನಿ. ನೀವು ಹ್ಞೂ ಅಂತೇಳಿ 30 ರೂಪಾಯಿದಂಗ ಮಾತಾಡಿ ತಗೊಂಡ್ ಹೋಗಿರಿ. ಮತ್ತೀಗ ಕೊಡುದಿಲ್ಲ ಅಂದ್ರ ಇದೆಂತ ಲೆಕ್ರಿ ಅಕ್ಕಾರ ನಿಮ್ದು? ಇದೆಂತ ಲೆಕ್ಕ ಅಂದ್ರ ನಾ ಏನ್ ಮಾಡ್ಲೆ ಸೌಜನ್ಯ? ನೀನು ಚಲೋ ಕೊಟ್ಟಿದ್ರ ನಾ ಏನ ಹಿಂದ ಮುಂದ ನೋಡ್ತಿದ್ದಿಲ್ಲ, ರೊಕ್ಕ ಕೊಟ್ಟು ಒಯ್ತಿದ್ನಿ. ಇದು ರೊಕ್ಕ ಕೊಟ್ಟು ಹಾಕಿದ್ನಿ ನಾನು ತಗೊಂಡಿದ್ದಕ್ಕ. ಮತ್ತ ಅವ್ ಚಲೋ ಇಲ್ಲ ಏನಿಲ್ಲ, ಪುಕ್ಷಟ್ಟಿ ರೊಕ್ಕ ಕೊಡ್ಲೇನ ನಿನಗ್ ನಾನು? ಅಲ್ರಿ ಅಕ್ಕಾರ, ಪುಕ್ಷಟ್ಟಿ ಯಾರು ಕೇಳಾಕತ್ತಾರಿ? ನಾನು ಹೀರಿಕಾಯಿ ಕೊಟ್ಟನ್ರಿ ನಿಮಗ, ಹೀರಿಕಾಯಿ ರೊಕ್ಕ ಕೊಡ್ರಿ ಅಂತ ಕೇಳಾಕತ್ತಾನಿ. ಅಲ್ರಿ, ಯೋಚನೆ ಮಾಡ್ರಿ ನೀವು. ಪ್ಯಾಟ್ಯಾಗ ಹೋಗಿ ತಂದಿದ್ ಹೀರಿಕಾಯಿಗೂ ಹಿಂಗ ಮಾಡ್ತೀರನ್ರಿ ನೀವು? ಪ್ಯಾಟ್ಯಾಗ ಹೋಗಿ ಏನಾರ ಕಾಯಿಪಲ್ಲೆ ತಗೊಂಬರ್ತೀರಿ, ಅವನ ರೊಕ್ಕ ಕೊಟ್ಟ ತಂದಿರ್ತೀರಿ. ಮನಿಗ್ ಬಂದಿಂದ ಅವೇನ ಕೊಳತಿದ್ದುಪ್ಪ ಏನ ಕೆಟ್ಟಿದ್ದುಪ್ಪ ಅಂದ್ರ ಸುಮ್ಮನೆ ಒಗಿದಿಲ್ಲನ್ರಿ? ಆ ಪ್ಯಾಟ್ಯಾಗ ಹೋಗಿ ಹಿಂಗ ಹೊಳ್ ಕೊಡ್ತೀರನ್ರಿ? ಅವ್ನ್ ಕೊಳ್ತಿದ್ದು ನಾನು ರೊಕ್ಕ ಕೊಡ್ಪ ಹೊಳ್ಳಿ ಅಂತ ರೊಕ್ಕ ಇಸ್ಕೊಂಬರ್ತೀರಿ. ಏನಿಲ್ರಿ ಇದು ಹಂಗಾರಿ. ಮತ್ತೆ ನನಗದೆಲ್ಲ ಗೊತ್ತಿಲ್ರಿ ಜಲ್ಜವಕಾರ. ನನಗ್ ರೊಕ್ಕ ಕೊಡ್ಬೇಕಂದ್ರ ಕೊಡ್ಬೇಕು ನೀವು. 30 ರೂಪಾಯಿ ರೀ. ನಾನು ಪುಕ್ಷಟಿ ಕೊಡ್ರಿ ನಿಮಗೆ ಹೀರಿಕಾಯಿ. ಆ ಕೊಡು ಮುಂದೆ ಹೇಳ್ಕೊಟ್ಟನ್ರಿ ನಾನು, ರೊಕ್ಕಕ್ರಿ ಅಕ್ಕಾರ ಅಂದಿದ್ದಕ್ಕ ಹ್ಞೂ ಅಂತೇಳಿ ತಗೊಂಡ್ ಹೋಗಿರಿ. ಈಗ ರೊಕ್ಕ ಕೊಡಾಕ್ ಮತ್ತೆ ಹಿಂದ ಮುಂದೆ ಮಾಡಿದ್ರ ಇಲ್ರಿಪ್ಪ, ಬೇಕರಿ ನನಗೆ 30 ರೂಪಾಯಿ. ಏ, ನೀ ಬೇಕರಿ 30 ರೂಪಾಯಿ ಅನ್ಕುಟ್ಲೆ ಕೊಟ್ಟು ಹೋಕ್ಕಂತಡಿ. ಯಾಕ ಹೆಂಗ್ ಕಾಣಕತ್ತ ನಿನ್ ಕಣ್ಣಿಗೆ ನಾನು? ಆ ಕಿವ್ಯಾಗ ಹೂ ಗಿಡಕ ನಾನ ಇದು ಕಣ್ಣಂಗ್ ಕಾಣಕತ್ತ ನಿನಗ? ಎದಕ್ ಕೊಡ್ಲೆ ನಾನು? ಆ ಎಲ್ಲಾ ಹುಳುಕಿದ್ವು ಅವು. ಹುಳುಕಿದ್ದಿದ್ ಹೀರಿಕಾಯಿಗೆ 30 ರೂಪಾಯಿ ಕೊಡ್ಬೇಕಂತ ಈಕಿಗೆ. ಏ, ಅಲ್ಲಿ ನೋಡ ಪಾರಕ, ನಿನ್ ಬಾಕಲಾಗ ನಿಂತ್ಕೊಂಡು ಜಲ್ಜವಿನ ಬಾಯ್ ಮಾಡಕತ್ತಾಳು, ನಿನ್ ಸೊಸಿನೂ ಬಾಯ್ ಮಾಡಕತ್ತಾಳ ನೋಡಕಿ ಕೂಡ. ಎದಕ್ ಜಗಳ ಮಾಡಕತ್ತಾರ ನೋಡವ್ರು. ಅಯ್ಯೋ ಹೌದಲ್ಲಿ, ಎದಕ್ಕ ಬಾಯ್ ಮಾಡಕತ್ತಾಳ ನನ್ ಸೊಸಿ ಜಲ್ಜವನ್ ಕೂಡ? ಏನಾತ? ಬಾರ್ಲೆ ನೋಡುನು. ಏ ಯಾಕ್ರೆ, ಏನಾತು? ಹಿಂಗ್ಯಾಕ್ ಬಾಯ್ ಮಾಡತ್ತೀರಿ? ಏ ಸೋಗ್ಲಾಡಿ, ಈಕಿ ಕೂಡ ಎದಕ್ ಜಗಳ ತೆಗ್ದಿ? ಏನಾತು?
ಯಪ್ಪ, ನಮ್ಮ ಅತ್ತಿ ಬಂದ್ಲಲ್ಪ. ನಮ್ಮ ಅತ್ತಿ ಗೊತ್ತಿಲ್ದಂಗೆ ಕೊಟ್ಟ ನೋನು ಹೀರಿಕಾಯಿ. ಈಕಿ ನೋಡಿದ್ರ ಬಾಕಲ್ದಾಗ ಎಷ್ಟು ಗದ್ಲ ಹಚ್ಕೊಂಡು ನಿಂತಾಳು. ಏನ್ ಹೇಳಿಪ್ಪ ಈಗ? ಹಾ, ಬಾರ ಪಾರಕ್ಕ ಬಾ, ನಿಂದ ದಾರಿ ಕಾಯಕತ್ತಿದ್ನಿ ಬಾ ನಾನು. ಅಲ್ಲ, ಅತ್ತಿ ಸಸಿ ಕೂಡ್ಕೊಂಡು ಎಷ್ಟ್ ಮಂದಿಗೆ ಟೊಪ್ಪಿಗೆ ಹಾಕಿರಿ ಹಿಂಗ? ಆ ಇದನ್ನ ಮಾಡಕ್ ನಿಂತೀರ ನೀವು ಊರಾಗ? ಅತ್ತಿ ಸಸಿ ಬಾರಿ ಇದಿರಲ್ ನೀವು. ಯಾಕ್ಲೆ? ಆ ಯಾಕಂತ ನಾನು ಯಾಕ ಬಾಯಿ ಬಂದಂಗ ಮಾತಾಡಕತ್ತಿಯಲ್ಲ? ಏನಾತೀಗ? ಏನಾಗತಿ? ಏನ್ ಮಾಡಿ ನಿನಗ? ನಾವಿಬ್ರು ಅತ್ತಿ ಸಸ್ತಾರ ಕೂಡಿ ಏನ್ ನಿಂದು ಏನ್ ಹಕ್ಕಿಕತಿ ಅಂತ ನಾನು. ಅತ್ತಿಯಾರ, ಅತ್ತಿಯಾರ, ಏನಿಲ್ ಬಿಡ್ರಿ, ಏನಿಲ್ರಿ ಅದ್ ಗದ್ಲ. ಇವ್ರ ಹಂಗಾರಿ ಜಲ್ಜವಕ್ಕಾರ ಎದರ್ದ ಸಂಬಂಧ ಹಂಗ ಬಾಯ್ ಬಾಯ್ ಹತ್ರಿ ನನಗ ಅವ್ರಿಗೆ. ಏನಿಲ್ರಿ ಅತ್ತಿಯಾರ, ಏನಿಲ್ರಿ, ನೀವು ಒಳಗ್ ಹೋಗ್ರಿ, ಏನಿಲ್ ತಗೋರಿ ಅತ್ತಿಯಾರ. ಅಯ್ಯಯ್ಯ, ಏನಿಲ್ಲಂತ ಇದ್ದಿದ್ದ ಹೇಳ ಸೌಜನ್ಯ, ಹಂಗ್ಯಾಕ್ ಮಾಡಕತ್ತೀನಿ ಮತ್ತಿ ಮುಂದ? ಆ ಇಷ್ಟೊತ್ತನ ನನ್ ಕೂಡ ಬಾಯ್ ಮಾಡಿದಿಲ್ಲಿ ಓನ್ಯಾಗ ನಿಂತ್ಕೊಂಡು ಮಂದಿ ಎಲ್ಲಾರು ನೋಡ್ಯಾರ, ಮಂದಿ ಏನ್ ತಿಳ್ಕೊತಾರ? ಅಯ್ಯ, ಜಗಳ ಗಂಟೆ ಜಲ್ಜವ, ಜಗಳ ಗಂಟೆ ದಾಳಕಿ ಜಲ್ಜವ, ಅದಕ್ಕ ಪಾರಕನ್ ಸೊಸಿ ಕೂಡ ಜಗಳ ತೆಗ್ದಾಳ ಅಂತ ಹೇಳಿ ನನ್ ಮೇಲೆ ಬರ್ದುಲನ? ಇದ್ದಿದ್ ಹೇಳಿ ನೀ ಮತ್ತಿ ಮುಂದ. ಬಾರಿ ಇದ್ರಲ್ ನೀವು ಅತ್ತಿ ಸಸ್ತಾರಿಬ್ರು. ಆ ನೀ ಅತ್ತಂಗ್ ಮಾಡು, ನಾ ಚೂಟ್ದಂಗ್ ಮಾಡ್ತಾನೆ ಅಂತ ಹೇಳಿ ಮಂದಿ ಕೂಡ ಇದ್ನ ಮಾಡ್ತೀರನ ಬರೇ? ಏನಾತ ಗಿರ್ಜಕ್ಕ, ಎದ್ರ ಜಗಳ ಮಾಡಕತ್ತಾರ ಬಾಕಲ ನಿಂತ್ಕೊಂಡು? ಏನಂತಿಕಿ ಜಲ್ಜೊಂದು? ಏನ ನಾಗವಕ್ಕ, ಇನ್ನೂ ಏನು ಗೊತ್ತಿಲ್ಲ, ತಡಿ ನೋಡೋಣ ಎದಕ್ ಬಾಯ್ ಮಾಡತ್ತಾಳ. ಯಾಕ ಜಲ್ಜವ ಬಾಯಿಗೆ ಬಂದ ಮಾತಾಡಕತ್ತಿಯಲ್ಲ? ಏನ್ ನಿಂದ ಹಕೀಕತಿ ಅದನ್ನ ಹೇಳ ಮೊದ್ಲ. ಏನ್ ನಿಂದ ಎದಕ್ ಬಾಯ್ ಮಾಡಕತ್ತಿ? ಆ ಎದರ ಸಂಬಂಧ ಜಗಳ ತೆಗ್ದಿ ನನ್ ಸೊಸಿ ಕೂಡ? ಆಕಿ ನೋಡಿದ್ರ ಏನಿಲ್ಲ ಹಂಗ ಬಾಯ್ ಮಾಡಕತ್ತಿದ್ದೀವಿ ಅಂತಾಳ. ನೀ ನೋಡಿದ್ರ ಅತ್ತಿ ಸೊಸಿ ಕೂಡಿ ನಾಟಕ ಮಾಡ್ತೀರ್ನ, ಇದ್ನ ಮಾಡ್ತೀರ್ನ, ಮಂದಿ ಕೂಡ ಹಂಗಾತು ಹಿಂಗಾತು ಅಂತೇಳಿ ನೀ ನಿಂತಿ. ಏನನ್ನೋದು ನೆಟ್ಟಗ ಹೇಳ, ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ. ಯವ್ವ, ಮುಗೀತ್ ನನ್ ಕತಿ. ಈ ಜಲ್ಜವಕ್ಕಾರ ಈಗ ಬಾಯ್ ಮಾಡ್ಬೇಕಾ? ಯವ್ವ ಯವ್ವ, 30 ರೂಪಾಯಿ ಸಂಬಂಧ ನಮ್ಮ ಅತ್ತಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾಳಿನ. ಆ ಹೀರಿಕಾಯಿ ಎದಕ್ ಕೊಟ್ನಿ ವೈಕಿ ಜಲ್ಜೋಗ, ಬಾಯ್ ಬಡಿಕಿ ಜಲ್ಜೋಗ, ಬ್ಯಾರೆ ಯಾರಿಗಾರ ಕೊಡ್ಬೇಕಿತ್ತು. ತಗೊಳ್ಳು ಮುಂದೆ ಎಂತ ಚಂದ ತಗೊಂಡು ಈಗ ನೋಡು ಬಟ್ರಗಿತ್ತಿಗತಿ ಹೆಂಗ್ ಬಾಯ್ ಮಾಡ್ಕೊಂತೀನಿ ಅಂತ ಬಾಕಲಾಗ. ಏನ್ ಹಕೀಕತಿ ಅಂದ್ರ, ಅಲ್ಲ ಪರಕ್ಕ, ನಿನ್ನೆ ನಿನ್ನ ಸೊಸಿ ನನಗ ಹೀರಿಕಾಯಿ ಕೊಟ್ಟಿದ್ಲ ಮಾರಾಕ ಅಂತ ಹೇಳಿ, 30 ರೂಪಾಯಿ ಅಂತ ಹೇಳಿ ಕೊಟ್ಟಿದ್ಲವನ. ನಾನು ತಗೊಂಡ್ ಹೋದ್ನಿ. ಮನಿಗ್ ಹೋಗಿ ನೋಡಿದ್ರ ಒಂದು ಚಲೋ ಇಲ್ಲ, ಅಟ್ಟು ಹುಳುಕ್ ಹೀರಿಕಾಯಿ ಕೊಟ್ಟಾಳಿಕಿ. ಆ ಅಂತ ಹೀರಿಕಾಯಿ ಕೊಟ್ಟು ಈಗ ರೊಕ್ಕ ಕೊಡಂತಾಳ. ಹುಳುಕ್ ಹೀರಿಕಾಯಿಗೆ ರೊಕ್ಕ ಕೊಡ್ಲಿ ನಾನು? ಆ ರೊಕ್ಕ ಏನ್ ಪುಕ್ಷಟ್ಟಿ ಬರ್ತಾವು? ನಾ ಯಾಕೆ ಕೊಡ್ಬೇಕ ರೊಕ್ಕನ? ಚಲೋ ಹೀರಿಕಾಯಿ, ಎಳೆ ಹೀರಿಕಾಯಿ ಅಂತೇಳಿ ಹೀರಿಕಾಯಿ ಕೊಟ್ಟಾಳಿಕಿ. ಮನಿಗ್ ಹೋಗಿ ಪಲ್ಯ ಮಾಡಕ್ ಹೆಚ್ಚು ನೋಡಿದ್ರ ಒಂದು ಚಲೋ ಇಲ್ಲ, ಅಟ್ಟು ಹುಳುಕದವು, ಅಟ್ಟು ಮುಸ್ರಿ ಮನಿಗೆ ಹಾಕಿ ನಾನು. ಅಂತ ಹೀರಿಕಾಯಿಗೆ ಈಗ ರೊಕ್ಕ ಕೊಡ್ರಿ 30 ರೂಪಾಯಿ ಅಂತಾಳಿಕಿ. ಆ ನಾ ಯಾಕೆ ಕೊಡ್ಬೇಕ? ಏನು ಹೀರಿಕಾಯಿನ? ಎಲ್ಲಿ ಹೀರಿಕಾಯಿ? ಎಲ್ಲಿ ಹೀರಿಕಾಯಿ? ಸೋಗ್ಲಾಡಿ ಏನ್ ಹೇಳಾಕತ್ತಾಳಿಕಿ ಅಂದ್ರೆ ಹಿತ್ಲಾಗಿದ್ದ ಹೀರಿಕಾಯಿನ? ಹಿತ್ಲಾಗಿದ್ದ ಹೀರಿಕಾಯಿ ಹರಿದೇನ ಅವನ? ಅರೇ ಕಲ್ಲಂದೋಕ ಕ್ಯಾ ಹುವಾ? ಆ ಏನೋ ಹೊಡೆದಾಡಕತ್ತಾರ ತಡಿಲೇ ಪಾತಿಮ, ನನಗೂ ಗೊತ್ತಿಲ್ಲ ಪೂರ್ತಿ. ಈಗ ಇನ್ನೂ ಎಲ್ಲ ರಿವೀಲ್ ಮಾಡಾಕ್ ಕುಂತಾರ ಸೀಕ್ರೆಟ್ಗಳು. ಬಂದ್ಲಿಕ್ಕಿ ಕ್ಯಾ ಹುವಾ ಅಂತೇಳಿ ನೋಡ್ ನೋಡು, ನಿಂತ್ಕೊಂಡು ನೋಡು. ಅಲ್ಲ, ಎಳೆವದವು ಈಗ ಹರಿಬೇಡ, ಇನ್ನೆರಡು ದಿನ ಬಿಟ್ಟು ಹರಿದ್ರಾತು ಅಂತೇಳಿ ಬಿಟ್ಟಿದ್ನಲ್ಲ ನಾನು, ಹೇಳಿದ್ನಲ್ಲ ನಿನಗೂ. ಆ ಹೀರಿಕಾಯಿ ಹರಿದು ಈ ಬಿಡಾಡಿಗೆ ಮರ ಕೊಟ್ಟಿಯ 30 ರೂಪಾಯಿಕ? ಅತ್ತಿಯಾರ, ಅದು ಏನಂದ್ರಿ ಅತ್ತಿಯಾರ? ಹೇ ಒದರ ಮಾತಾಡಬೇಡ ಅಂದಾಗ ಎಂತ ಚಂದ ಇಟ್ಟಿಟ್ಟುದ್ದ ಮಾತಾಡ್ತಿರ್ತೀಯಲ್ಲ, ಈಗೇನಾಗೈತೆ? ಏನ್ ಸಿಕ್ಕೊಂಡತ್ ಗಂಟಲ್ದಾಗ? ಮಾತಾಡು. ಹ್ಞೂ ರೀ ಅತ್ಯಾರ, ಅದ ಹೀರಿಕಾಯಿನ ರೀ. ಚಲೋ ಆಗಿದ್ವಲ್ರಿ. ಮತ್ತು ನೀವು ಹರಿದು ಯಾರಿಗಾರ ಹಂಗ ಕೊಟ್ಟು ಬಿಡ್ತೀರಂತೇಳಿ ಒಂದು ಸ್ವಲ್ಪ ರೊಕ್ಕಾರ ಬರ್ತಾವು, ಅದ ರೊಕ್ಕಲೆ ಮತ್ತೆ ಏನಾರ ಬ್ಯಾರೆ ಏನಾರ ಮಾಡ್ಬೋದು ಅಂತೇಳಿ ಕೊಟ್ನರಿ ಅತ್ಯಾರ. ಈಗ ನೋಡಿದ್ರ ಈ ಜಲ್ಜವಕ್ಕರು ಹಿಂಗೆ ಮಾತಾಡತಾರ್ರಿ ಅತ್ಯಾರ. ಅವು ಹುಳುಕ್ ಇದ್ದಿದ್ದಿಲ್ರಿ, ಚಲೋನ ಇದ್ದು ರೀ ಅವು. ಇವ್ರು ಸುಳ್ಳು ಹೇಳಾಕತ್ತಾರ ಇವ್ರು.
ನಾ ಏನ್ ಸುಳ್ಳು ಹೇಳಕತ್ತಿಲ್ವಾ? ನೀವು ಸುಳ್ಳು ಹೇಳಾರ ಅತ್ತಿ ಸೊಸಿ ಇಬ್ರು ಕೂಡಿ. ನೀವು ಮಂದಿಗೆ ಮೋಸ ಮಾಡಕತ್ತೀರಿ. ಕೆಟ್ಟ ಕೆಟ್ಟದ್ ಕೈಪಲ್ಲೆ ಕೊಟ್ಟು ಕೊಟ್ಟು ರೊಕ್ಕ ಇಸ್ಕೊಳಕ ಮೋಸ ಮೋಸ ಮಾಡಕತ್ತೀರಿ ನೀವು. ಚಲೋದವ್ರಿ ಎಳೆವದಾವ ಅಂತೇಳಿ ಸುಳ್ಳು ಹೇಳಿ ನಾನು ಕೊಟ್ಟು ರೊಕ್ಕ ಇಸ್ಕೊಳಕಿದ್ದೇನ ನೀನು? ಮೋಸ ಮಾಡ್ಕೊಂತ ನಿಮ್ಮ ಅತ್ತಿ ಹೇಳ್ಕೊಟ್ಟಾಳ ಇದನ್ನ? ಏ ಜಲ್ಜವ, ನೆಟ್ಟಗ ಮಾತಾಡಂತ ನಿನಗ್ ಬಂದಾಗಿಂದ ಹೇಳಾಕತ್ತೇನ್ ನಾನು. ಏನ್ ಮಾತಾಡಕತ್ತೀಯ ನೀನು? ಯಾರಿಗ್ ಮೋಸ ಮಾಡೇ ನಾವು? ಏನ್ ಮೋಸ ಮಾಡೇವಿ? ಮಾತಾಡೋದಿದ್ರೆ ನೆಟ್ಟಗ ಮಾತಾಡು, ಹೆಚ್ಚು ಕಡಿಮೆ ಮಾತಾಡಿರ್ನ ಮತ್ತ ಸುಮ್ಮನೆ ಇರುದಿಲ್ಲ ನೋಡ್ ನಾನು. ಬಾಯ್ ಅಂತ ಹೇಳಿ ಬಾಯಿಗೆ ಬಂದಿದ್ದು ಮಾತಾಡೋದಲ್ಲ. ಅಯ್ಯಯ್ಯ, ಸುಮ್ಮನೆ ಇರುದಿಲ್ಲ ಯಾಕ ಪರಕ್ಕ? ಏನಾರ ಮಾಡ್ತೀನ ನನ್ನ? ಹೊಡಿತೀನ? ದೊಡ್ಡ ಇರತ್ತಲ್ಲ ನಿಮ್ದು ಅತ್ತಿ ಸೊಸಿದು, ಬೇಕಂತ ಬೇಕಂತ ಮಾಡಾಕತ್ತೀರಿ ನೀವು. ಮಂದಿಗ್ ಮೋಸ ಮಾಡಾಕ ಕೆಟ್ಟ ಕೆಟ್ಟಿದ್ದು ಕೈಪಲ್ಲೆ ಹಿತ್ತಲ್ದಾಗ ಬೆಳೆದು ಅದನ್ನ ಕೊಟ್ಟು ಕೊಟ್ಟು ರೊಕ್ಕ ಮಾಡಾರ ಮಂದಿಗ್ ಮೋಸ ಮಾಡ್ಕೊಂತ. ಚಲೋ ಕೈಪಲ್ಲೆಲ್ಲ ಏನಲ್ಲ ಇವ್ರಂತೆ ಕೈ ಯಾರು ಏನು ತಗೊಳಕ ಹೋಗ್ಬೇಡ್ರಿ, ಎಲ್ಲಾ ಮೋಸ ಇವ್ರದು ಅತ್ತಿ ಸೊಸಿದ್ ಇಬ್ರದು. ಊರು ಬಿಡಾಡಿ ಮಾತಿಲ್ಲದ ಹೇಳಿರ ನಿನಗ ಅರ್ಥ ಆಗುದಿಲ್ಲ ಕಾತತ್ಲಿ ನಿನಗ. ಬಾಯಿ ಬಂದಿದ್ದ ಮಾತಾಡ್ತಿ, ಯಾವಕ್ಕೆ ಮೋಸ ಮಾಡಕತ್ತಕ್ಕೆ? ಯವ್ವ ನನ್ನ ಕಪಾಳ. ಏ ಪಾರಕ, ನನ್ಯಾಕ್ ಹೊಡ್ದೆ ನೀನು? ನನ್ಯಾಕ್ ಹೊಡ್ದೆ ನೀನು? ನಿನ್ಯಾಕ್ ಹೊಡ್ದೆ ಅಂದ್ರ ಊರ್ ಬಿಡಾಡಿ ಇನ್ನೊಂದ್ ಹೊಡಿತೇನ್ ಮತ್ತ. ಬಾಯಿಗೆ ಬಂದಂಗ ಮಾತಾಡ್ತಿ, ಹೇಳಾಕತ್ತಾನಿ ನೋಡ್ಕೊಂಡು ಮಾತಾಡು ನೋಡ್ಕೊಂಡು ಮಾತಾಡು ಅಂತೇಳಿ ಬಂದಾಗಿಂದ ನಾನು ಕೇಳೇ ಕೇಳಾಕತ್ತಾನಿ ಕೇಳೇ ಕೇಳಾಕತ್ತಾನಿ. ಅತ್ತಿ ಸೊಸಿ ಸೇರ್ಕೊಂಡು ಮೋಸ ಮಾಡಾಕತ್ತೀರಿ, ಅತ್ತಿ ಸೊಸಿ ಸೇರ್ಕೊಂಡು ಮೋಸ ಮಾಡಾಕತ್ತೀರಿ. ನಿನ್ನೇನಿಲ್ಲ ನಿನ್ನ ಇನ್ನೊಂದ್ ಕಪಾಳ ಬಾಯಿ ಹಂಗ್ ಹೊಡಿತೇನೆ ನಿನ್ನ ಮತ್ತ. ನನಗ್ ಗೊತ್ತಿತ್ತ ಗಿರ್ಜಕ್ಕ, ಪಾರಕ್ಕ ಪಕ್ಕ ಈ ಜಲ್ಜೋನ್ ಒಂದು ಕೊಡ್ತಾಳ ನೋಡು ಕಪಾಳಕ್ ಅಂತೇಳಿ. ಮತ್ತ ಕೊಟ್ಲಲ್ಲ ಶಾರ್ಟ್. ಏ ಸುಮ್ಮನೆ ಇರ, ಕೇಳಿಸ್ತತಿ ಜಲ್ಜೋಗ. ಮತ್ತ ಪಾರಕ್ಕನ್ ಕುಡ್ಬಿಟ್ಟು ನಮ್ ಕೂಡ ಜಗಳ ತೆಗಿತಾಳ ನೋಡು. ಸುಮ್ಮನೆ ನಿಂದ್ರೆ ಇವ ನಮಗೆ ಅದಕ್ ಬೇಕಾಗೈತಿ. ಅರೇ ಕಲ್ಲೊಂದು ಅಕ್ಕ, ಎಂತ ಶಾರ್ಟ್ಗೆ ಕೊಟ್ರಲ್ಲ ಪಾರಂದು ಅಕ್ಕ ಜಲ್ಜೊಂದ್ ಅಕ್ಕಗೆ. ಏ ಸುಮ್ಮನೆ ನಿಂದ್ರಲೇ ಪಾತಿಮ, ಈಗ ನೀ ಮಾತಾಡಿದಂದ್ರ ಮತ್ತ ಅವ್ರಿಬ್ರು ತಮ್ಮ ಜಗಳ ಬಿಟ್ಟು ನಿನಗ್ ಕೊಡ್ತಾರ ನೋಡು ಶಾರ್ಟ್. ಮುಚ್ಚೋನ್ ಹಲ್ಲು ಸಲಿಕೆ ಅಂತ ಹಲ್ಲು ತೆಗೆದ್ ನಗಾಕತ್ತಿಯಲ್ಲ, ನೋಡಿದ್ರ ಮತ್ ನಿನಗೂ ಒಂದ್ ಬೀಳ್ತೈತಿ ನೋಡು, ಮುಚ್ಚಲೆ ಹಲ್ಲು. ಅಲ್ಲ ಜಲ್ಜವ, ನೀನು ನನಗಂತಿಯಲ್ಲ, ಎತ್ತಾಗ ಯೋಚನೆ ಮಾಡ್ತೀನಿ ನೀನು? ತಲೆಯಾಗೇನು ಬುದ್ಧಿ ಐತೆ ಮತ್ತೇನಾರ ತುಂಬ್ಕೊಂಡಿಯಾ? ಆ ಸಗಣಿ ಗಿಗಣಿ ತುಂಬ್ಕೊಂಡಿಯ ನೀ ತಲೆಯಾಗ? ಅಲ್ಲೇ ನನಗ ಗೊತ್ತ ಇಲ್ಲ ನೀನು ಹಿರಿಕಾಕಿ ಅಂತ ತಗೊಂಡಿದ್ದು. ಆಯಕ್ ನಿನಗೆ ಕೊಟ್ಟಿದ್ದು ಗೊತ್ತಿಲ್ಲ, ನೀ ಆಕೆ ಕಡೆ ತಗೊಂಡಿದ್ದು ಗೊತ್ತಿಲ್ಲ ನನಗ. ಆಕೆ ಅಂತ ನಿನಗೆ ತಗೊಂಡಿದ್ನೆ ನಾನು? ನಿನಗೆ ಯಾಕೆ ತಗೊಳಕ್ ಹೇಳಿದ್ಲ? ಅಟ್ಟಿದ್ದಾಕಿ ಪ್ಯಾಟಿಗೆ ಹೋಗಿ ತಗೊಂಬರ್ಬೇಕಿಲ್ಲ, ಇಲ್ಲ ಯಾಕೆ ತಗೊಂಡೆ ನೀನು? ಆಕೇನೋ ಸಗಣಿ ತಿನ್ನೋ ಕೆಲಸ ಮಾಡ್ತಾಳಂತೇಳಿ ನೀನು ಅದ್ನ ಯಾಕೆ ಮಾಡಿದಿ? ನಿನ್ನಂತಕೇನ್ ತಗೊಂಡಿದ್ನೆ ಏನ ರೊಕ್ಕ ಕೊಡುವ ಆಕೆಗೆ ಅಂದಿದ್ನೆ? ಇಬ್ರು ಕೂಡಿ ವ್ಯವಹಾರ ಮಾಡಿ ಈಗ ನಡಕ್ ಬಂದು ನನ್ನ ಬೈಯಾಕತ್ತಿ ನೀನು, ಗೊತ್ತಾಗುದಿಲ್ಲ ನಿನಗ? ನೀ ಯಾಕೆ ತಗೋಬೇಕ ಹೀರಿಕಾಯಿ? ಆಕೆ ಮೊದ್ಲ ರೊಕ್ಕಕ್ಕಂತ ಹೇಳಿದ್ಲಿಲ್ಲ ನಿನಗ? ರೊಕ್ಕಕ್ಕಂತ ಹೇಳಿದ್ಮೇಲೂ ತಗೊಂಡು ಮತ್ತೆ ಈಗ ರೊಕ್ಕ ಕೊಡ್ಲಂಗ ಇದನ್ ಮಾಡಕತ್ತಿ, ಅದಕ್ಕ ಕೇಳಾಳಕ್ ನಿನ್ನ. ಜಲ್ಜವ, ಸುಳ್ಳು ಹೇಳಾಕತ್ತಿದ್ದು ನಾವಲ್ಲ ನೀನು. ಆ ಹೀರಿಕಾಯಿ ನಾ ಏನ್ ನೋಡಿಲ್ಲ ಅನ್ಕೋಬೇಡ, ನಮ್ ಹಿತ್ತಲ್ದಾಗ ಆಗಿದ್ವು ಅವು. ನಾನು ನೋಡೇ ಬಿಟ್ಟಿದ್ನಿ ಅವನ, ಇನ್ನೊಂದೆರಡು ದಿನ ಬಿಟ್ಟು ಹರಿದ್ರಾತಂತೇಳಿ. ಎಳೆ ಹೀರಿಕಾಯಿ ಒಳ್ಳೆ ಚಲೋ ಇದ್ವು ಅವು, ಒಂದು ಹುಳುಕಿರಾಕಿಲ್ಲ ಅವು ಕುರಾಗ. ನೀ ಬಂದು ಹುಳುಕಿದ್ದು ಅಂತ ಹೇಳಿದ್ರೆ ನಾ ಏನು ನಂಬುದಿಲ್ಲ ಅವನ. ಏನ ಮಾಡಬಾರ್ದು ಕೆಲಸ ಮಾಡ್ಯಾಳ, ಕೊಟ್ಟಾಳ ಹೀರಿಕಾಯಿ. ನಿನ್ ರೊಕ್ಕೇನು ಬೇಕಾಗಿಲ್ವಾ ನಮಗ? ನಾ ಏನ್ ನಿನಗ ರೊಕ್ಕ ಕೊಡನ್ನಕತ್ತಿಲ್ಲ, ಅಟ್ಟು ಎಟ್ಟ ಕೊಡ್ತೇನೆ ಆ ಮಂದಿಗೆ. ಅವನೇನ್ ಹೀರಿಕಾಯಿ ನಾನು ಮಾರಾಕಂತನೂ ಬೆಳೆಸಿಲ್ಲ, ಮಾರಾಕ್ ಕೊಡ್ಬೇಕಂತ ಹೇಳಿ ನಾ ಏನ್ ಅವನ ಇದನ್ ಮಾಡಿಲ್ಲ. ಬೇಕಾಗಿಲ್ವಾ ನಿನ್ ರೊಕ್ಕ? ಚಲೋ ಮಾತಾಡ್ತಿ ಹೋಗು. ನೀ ಅವನೇನ ಪಲ್ಯ ಮಾಡಿಲ್ಲ ಅನ್ನಕತ್ತಿ, ನೀ ಪಲ್ಯ ಮಾಡಿಯ ಬಿಟ್ಟಿ ಅದು ಬೇಕಾಗಿಲ್ಲ ನನಗ. ತಿಂದಿಲ್ಲ ಆತ, ತಿಂದ್ರ ತಿನ್ನು ಬಿಟ್ರ ಬಿಡು, ಅವೇನು ರೊಕ್ಕ ನಮಗ ಬೇಕಾಗಿಲ್ವಾ? ಶಾನೆ ಅದಿ ಹೋಗು.
ಯಪ್ಪ, ನಮ್ಮ ಅತ್ತಿ ನನ್ನ ಕಡೆನ ನೋಡಾಕತ್ಲಲ್ಲ, ಹೆಂಗ ತಪ್ಪಿಸ್ಕೊಲೆ ಈಗ? ಏನಿನ ನಿನ್ನ ಊರು ಬಿಡಾಡಿ ಸೋಗ್ಲಾಡಿ ಏನ ಜೋಡಾಗಿ ನನಗ ಆ ಹೀರಿಕಾಯಿ ಹಿತ್ಲಾನ್ ಹೀರಿಕಾಯಿ ಮಾರಾಕ್ ಕೊಟ್ಟಿಯ? ಅಯ್ಯೋ ಅಯ್ಯೋ, ನಿನಗೇನು ಬಂದಿತ್ತ ಅಂತಾದು ಹೇಳಿದ್ದಿಲ್ಲ ನಿನಗ? ಹರಿಬೇಡವನ ಇನ್ಯಾರ ದಿನ ಬಿಟ್ಟು ಹರಿನು ಪಲ್ಯ ಕಕ್ಕವು ಅಂತೇಳಿ ಅವ್ನ್ ಯಾಕೆ ಮಾರಾಕ್ ಕೊಟ್ಟಿ? ಅತ್ತಿಯಾರ, ನೀವು ಹೇಳಿದ್ರಿ ಕರೇರಿ, ಆದ್ರ ಅವನ್ನ ಹೀರಿಕಾಯಿ ಮತ್ತೆ ನೀವ ಹರಿದಿದ್ರಿ ಅಂದ್ರ ಅವನ್ನೇನ್ ನಮ್ಮ ಮನ್ಯಾಗ ಇಡ್ತಿದ್ದಿಲ್ರಿ ನೀವು. ನಮ್ಮ ಮನ್ಯಾಗ ಕಾಯಿಪಲ್ಲೆ ಐತಿ ಬಿಡು ಅಂತೇಳಿ ಕಲ್ಲಕ್ಕಗಾಡು ಮಲ್ಲಕ್ಕಗಾಡು ಗಿರ್ಜಕ್ಕಗಾಡು ಅಂತೇಳಿ ಎಲ್ಲಾರ್ಗಿ ಕೊಡ್ತಿದ್ರಿ ಪುಗ್ಶೆಟ್ಟಿ. ಅದಕ್ಕ ಒಂದ್ 30-40 ರೂಪಾಯಿ ಬರ್ತಾವು, ಮತ್ತೆ ಇದಕ್ಕ ರೊಕ್ಕವು ಅಂತೇಳಿ ನಾನು ಕೊಟ್ನಿರಿ. ಹೇ, ನಾ ಪುಕ್ಷಟ್ಟಿ ಕೊಡ್ತಿದ್ನೆ, ಮತ್ ನೀ ಪಾಪ ರೊಕ್ಕ ಕೊಟ್ಟೆನ ಈಗ? ಕೊಟ್ಲ ನಾಕ್ ರೊಕ್ಕ ಎಟ್ ಕೊಟ್ಲ? 30 ಕೊಟ್ಲ, 300 ಕೊಟ್ಲ? ಐವತ್ತರ ಕೊಡ್ತಿದ್ರಿ ಅವ್ರು. ಇನ್ನೊಂದ್ ಸ್ವಲ್ಪ ಜಗಳ ಮಾಡಿದ್ರ ಕೊಡ್ತಿದ್ರಿ ಅವ್ರು. 30 ಕೊಡ್ಲಿಕ್ಕೂ 20 ಕೊಡ್ತಿದ್ರಿ. ನೀವು ಒಬ್ರು ಬಿಟ್ಬಿಟ್ರಿ ಅವ್ರನ್ನ ಹಂಗ. ಹೇಳಿನ್ರಿ ಅತ್ಯಾರ ನಿಮಗ, ಸುಮ್ನೆ ರೀ ಅತ್ಯಾರ, ಸುಮ್ನೆ ರೀ ಅತ್ಯಾರ ಅಂತೇಳಿ. ನೀವು ನನ್ನ ಮಾತು ಕೇಳುದೆಲ್ಲ ಹಾಳು ಮಾಡಿದ್ರಿ. ನಾನು ಇಸ್ಕೊತಿದ್ನಿ ಅವ್ರಂತೆಕ ಒಂದ್ 30 ಅಲ್ಲಿಗೂ 20 ರೂಪಾಯಿ ಬಿಡ್ತಿದ್ದಿಲ್ರಿ. ನಾನು ಇಸ್ಕೊಂಡ ಕಳಿಸ್ತಿದ್ನಿ ಇವತ್ತ. ಊರು ಬಿಡಾಡಿ ಸರಿ ಲೇಲ್ ಕಲವ, ಸರಿ ಇಲ್ಲ ಒಂದಿಟ್ಟಾಕಿನ ಮಾಡ್ತಾನೆ ಸರಿ ಆಕಿನ. ಕಲವಕರ ಕಲವಕರ ಸರಿ ಬಿಡ್ರಿ, ಅಷ್ಟ ನಿಂದ್ರಿ. ಇಲ್ಲ ಅಂದ್ರೆ ನಮ್ಮ ಅತ್ತಿ ಇವತ್ತು ಹೊಡೆದ ಬಿಡ್ತಾರೆ ನನ್ನ ಕಸ್ಬರಿಗೆ ಹರಿ ಮಟ್ಟಾನು. ಸರಿ ಬಿಡ್ರಿ, ಸರಿ ಬಿಡ್ರಿ ಕಲವಕರ. ಏ ಪಾರಕ್ಕ, ಹೋಗ್ಲಿ ಬಿಡ, ಹೋಗ್ಲಿ ಬಿಡು. ಎದಕ್ ಹೊಡೆದಾಡ್ತೀರ ಅತ್ತಿ ಸೊಸ್ತ್ಯಾರ? ಹೋಗ್ಲಿ ಬಿಡು. ಸರಿ ಲೇಲ್ ಕಲವ, ಏನ್ ಹೋಗ್ಲಿಲ್ಲ? ಇದರ ಸಂಬಂಧ ಸಾಕಾಗೈತಿದ್ರೆ ನಾ ವರ್ಲಿ ಇದ್ರದ ನನಗ ಏನು ಜೋಡಾತ ಯವ್ವ ಜಿಪ್ಪುನ ಸೊಸಿ. ಇವ ಇವ ಎಷ್ಟಂತ ತಡ್ಕೊಲೇವ. ಮೊನ್ನೆ ಬದ್ನಿಕಾಯಿ ಮಾರಾಕ್ ಹೋಗಿ ಊರಾನ್ ಮಂದಿ ಮುಂದೆಲ್ಲ ನನ್ನ ಮಾನ ಮರ್ಯಾದೆ ಎಲ್ಲ ತೆಗದ್ಲು. ಇವತ್ತು ನೋಡ್ರ ಹೀರಿಕಾಯಿ ಕೊಟ್ಟಾಳಂತ ಮಾರಾಕ. ಹೀರಿಕಾಯಿ ಕೊಟ್ಟು ಆ ಬಿಡಾಡಿ ಕೂಡ ಬಾಯ್ ಮಾಡ್ಕೊಂತ ನಿಂತಾಳ ಬಾಕಲಾಗ. ಆ ಊರ್ ಬಿಡಾಡಿ ಬಾಯಿಗೆ ಬಂದಂಗ ಮಾತಾಡಿ ಹೋದ್ಲು. ಅತ್ತಿ ಸೊಸಿ ಮೋಸ ಮಾಡ್ತಾರು, ಹಂಗಾತು ಹಿಂಗಾತು ಅಂತೇಳಿ ಬಟ್ರಗಿತ್ತಿಗತೆ ಬಾಯ್ ಮಾಡಕತ್ತಾಳ ಬಾಕಲಾಗ ನಿಂತ್ಕೊಂಡು. ಸರಿ ಇಲ್ಲ ಒಂದಿಟ ಸರಿ ಇಲ್ಲಿಕಿನ ಮಾಡ್ತಾನೆ. ಈಕಿನ ಹುಗುದ್ ಹುಗ್ಗಿನ ಉಂತಾನ ಇವತ್ತ ನಿನ್ನ. ಯವ್ವ ನನ್ ತೆಲಿಯ, ನನಗ್ ಹೊಡೆದೆಲ್ಲ ಪಾರಕ್ಕ ನೀನು. ಮತ್ ಸರಿಲೇ ನೀನು? ಸರಿ ಸರಿ ಅನ್ನಕತ್ತಾನಿ, ಎಲ್ಲೆಲ್ಲಿ ಸರಿವಲ್ಲಿ? ಆಕೆ ಹಿಂದ್ ಇಟ್ಕೊಂಡು ನಿಂತಿ ಇಲ್ಲಿ ಮುಂದೆ. ಸರಿ ಅತ್ತಗ. ಕಲೋಕರ ಸರಿ ಬಿಡ್ರಿ, ಸರಿ ಬಿಡ್ರಿ ಕಲೋಕರ. ಏ ಸೋಗ್ಲಾಡಿ, ತಡಿ ತಡಿ, ಅಲ್ಲೇ ಬನ್ನಿ ತಡಿ ನಾನು. ಅರೆ ಪರಂದೊಕ್ಕ, ನನ್ ತಲೆಗೆ ಹೊಡೆದ್ರಿ ನೀವು. ಅಯ್ಯಯ್ಯೋ, ನನ್ ತಲೆಗೆ ಹೋಯ್ತು ಹೋಯ್ತು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.